ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಹೊನ್ನೂರು ಗ್ರಾಮದಲ್ಲಿ ಮನೆ ಗೋಡೆ ಕುಸಿದಿದ್ದು ಪರಿಹಾರಕ್ಕಾಗಿ ಅಲೆದಾಡುತ್ತಿರುವ ಮಹಿಳೆ. ಯಳಂದೂರು ತಾಲೂಕಿನ ಹೊನ್ನೂರು ಬೀಚಹಳ್ಳಿ ಗ್ರಾಮದ ಕೆಂಪಮ್ಮ ಎಂಬುವರ ಮಳೆ ಆನೆಯಿಂದ ಕುಸಿದಿದ್ದು ಸುಮಾರು 8 ತಿಂಗಳಿಂದ ಯಾವುದೇ ಪರಿಹಾರವಿಲ್ಲದೆ ಅಲೆದಾಡ್ತಾ ಇದ್ದಾರೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಕಚೇರಿಗೆ ಅರ್ಜಿ ಸಲ್ಲಿಸಿದ್ರೂ ಕೂಡ ಸಂಬಂಧಪಟ್ಟ RIVA ಅವರು ಸ್ಥಳಕ್ಕೆ ಬಂದು ಫೋಟೋ ತೆಗೆದು ಹೋಗಿರುತ್ತಾರೆ. ಆದರೆ ಯಾವುದೇ ಪರಿಹಾರವನ್ನು ಕೂಡ ಬಂದಿಲ್ಲ. ನನ್ನ ಮಗ ಅನಾರೋಗ್ಯದಿಂದ ಹೊರಗಡೆ ಮಲಗಿದ್ದಾನೆ. ಈ ಮನೆಯ ಗೋಡೆಗಳು ಸಂಪೂರ್ಣ ಕುಸಿದಿದ್ದು, ತಾವು ನನ್ನ ಮಗ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಾಗೂ ಅನ್ನಭಾಗ್ಯ ಯೋಜನೆಯ ಪಡಿತರ ಅಕ್ಕಿಯಿಂದ ಜೀವನ ಸಾಗಿಸ್ತೀವಿ. ಯಾವ ಅಧಿಕಾರಿ, MLA ಹಾಗೂ ಜನಪ್ರತಿನಿಧಿಗಳು ಬಂದು ನಮ್ಮ ಪರಿಸ್ಥಿತಿ ನೋಡಲಿಲ್ಲ. ಇದೇ ರೀತಿ ಮುಂದುವರೆದು ಮತ್ತೆ ಮಳೆ ಬಂದ್ರೆ ಇದೇ ಮನೆಯಲ್ಲಿ ಗೋಡೆ ಕುಸಿದು ನಾವು ಸಾಯುವ ಪರಿಸ್ಥಿತಿ ಉಂಟಾಗಿದೆ ಅಂತ ದುಃಖವನ್ನು ತೋಡಿಕೊಂಡಿದ್ದಾರೆ. ಸ್ಥಳೀಯ ಜನಪ್ರತಿನಿಧಿ ಸಿದ್ದಪ್ಪ ಸ್ವಾಮಿ ಅವರು ಮಾತನಾಡಿ, ಸುಮಾರು 8 ತಿಂಗಳ ಹಿಂದೆ ಗೋಡೆ ಕುಸಿದಿತ್ತು. ನಾನು ಕೂಡ ಈ ಬಡ ಮಹಿಳೆಯನ್ನ ನೋಡಿ ಈ ಹಿಂದೆ ಇದ್ದ ತಹಸೀಲ್ದಾರ್ ಅವರ ಬಳಿ ಹೋಗಿ ಈ ವಿಚಾರವಾಗಿ ಅರ್ಜಿ ಸಲ್ಲಿಸಿದೆ. ಗ್ರಾಮ ಆಡಳಿತ ಅಧಿಕಾರಿಗಳು ಬಂದು ಫೋಟೋ ತೆಗೆದು ಹೋದ್ರೂ ಅಷ್ಟೇ, ಯಾವುದೇ ಪರಿಹಾರ ಇವರಿಗೆ ಬಂದಿಲ್ಲ. ರಾತ್ರಿ ಸಮಯದಲ್ಲಿ ಮಳೆ ಬಂದಾಗ ಗೋಡೆ ಕುಸಿದ ಶಬ್ದ ಕೇಳಿ ನಾನು ಪಕ್ಕದ ಮನೆಯಿಂದ ಬಂದಾಗ ಗೋಡೆ ಕುಸಿದಿದ್ದು ಅಜ್ಜಿಯನ್ನ ಸುರಕ್ಷಿತ ಸ್ಥಳದಲ್ಲಿ ಇರಿಸಿ ಧೈರ್ಯ ತುಂಬಿದ್ದೀನಿ. ಹಾಗಾಗಿ ಸರ್ಕಾರದಿಂದ ಬರುವ ಸವಲತ್ತನ್ನ ಇವರಿಗೆ ತಲುಪಿಸಿಕೊಡಬೇಕು ಅಂತ ತಿಳಿಸಿದರು. ಪುನೀತ್ ಹೊನ್ನೂರು.
ಹೆಸರು ಸಿದ್ದಪ್ಪ ಸ್ವಾಮಿ ಅಂತ, ನಾವು ಹೊನ್ನೂರು ಬೀಚಳ್ಳಿ. ಇವರು ಪಾಪ ತುಂಬ ಬಡವರು, ಕೂಲಿಗೆ ಯಾವ್ದುಂಟು ಕೂಲಿಗೆ ಇದಿರ ಇಲ್ಲ. ಈ ರೀತಿ ಬಡವ್ರಿಗೆ 8 ತಿಂಗಳಿಂದ ಈ ಗೋಡ ಉಟ್ಕೊಂಡಿತ್ತು, ಒಂದು ಅರ್ಧ ಗೋಡ. ಆ ಉಂಟ್ಕೊಂಡಾಗ RIVAಗಳು ಬಂದು ಇಲ್ಲಿ ಅವ್ರು ನಿಲ್ಲಿಸಿ ಫೋಟೋ ತಗೊಂಡು ಅರ್ಜಿ ಬರೆಸ್ಕೊಂಡು ತಗೊಂಡು ಈ 10 ತಿಂಗಳಾಯಿತು. 8 ತಿಂಗಳಿಂದಲೂ ಇವ್ರಿಗೆ ಒಂದು ಪರಿಹಾರನೂ ಕೂಡ ನಮ್ಮ ಸರ್ಕಾರದಿಂದ ಕೊಟ್ಟಿಲ್ಲ. ತಹಸೀಲ್ದಾರ್ ಗಮನಕ್ಕೂ ತಗೊಂಬಂದಿದ್ದು, ತಹಸೀಲ್ದಾರರ ಗಮನಕ್ಕೆ ತಗೊಂಬಂದ್ರು ಕೂಡ ಅವರು ನಾವು ಮಾಡ್ಕೊಡ್ತೀವಿ ಹೋಗಿ, ನಾವು ಮಾಡ್ಕೊಡ್ತೀವಿ ಹೋಗಿ ಅಂತ ಹೇಳ್ಕೊಂಡು ಇವ್ರಿಗೆ ಇನ್ನೂ ಕೊಟ್ಟಿಲ್ಲ. ನಾನು ಒಬ್ಬ ಜನಪ್ರತಿನಿಧಿಯಾಗಿ ನಾನು ಹಿಂದೆ ಈಗಿದ್ದ ತಹಸೀಲ್ದಾರ್ ಹತ್ರ ನಾವು ಹೋಗಿಲ್ಲ, ಹಿಂದೆ ಇದ್ದ ತಹಸೀಲ್ದಾರ್ ಹತ್ರ ಹೋಗಿ ಮತ್ತು ಅವರ ಹೆಸರು ಏನೋ ನನಗೆ ಬಾರ್ದು, ಇವ್ರ ಹೆಸರು ಅವ್ರ ಹೆಸರು ಅಭಿ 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 ಅಂತ ಹೇಳ್ಬಿಟ್ಟು ನಂದ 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 ಅಂತನೋರು ಒಬ್ರು, ಅಭಿ ಅನ್ನೋರು ಒಬ್ರು, ಇವರಿಬ್ಬರಿಗೂ ಕೂಡ ಅವ್ರ ಗಮನಕ್ಕೆ ತಗೊಂಬಂದು ನಾನೇ ಹೋಗಿ ತಗೊಂಬಂದಿದ್ದೀನಿ. ನೋಡ್ರಿ, ನಾನು ಜನಪ್ರತಿನಿಧಿಯಾಗಿ ನಾನು ಅವ್ರಿಗೆ ಉತ್ತರ ಕೊಡೋಕ್ಕಾಗಲಿ, ಪಾಪ ಬಡವರು ಕಣ್ರಿ, ಏನೋ ಅಷ್ಟೋ ಇಷ್ಟೋ ಪರಿಹಾರ ಬರ್ತಕ್ಕಂಥ ಬರ್ಸ್ಕೊಂಡಿರ್ತಾರೆ. ಅವರು ಇಬ್ಬರೂ ಕೂಡ ಗಮನಕ್ಕೆ ತಕ್ಕತ್ತ ಇಲ್ಲ, ಯಾರು ಹೇಳಿದ್ರು ಗಮನಕ್ಕೆ ತಕ್ಕತ್ತ ಇಲ್ಲ. ಆದ್ರಿಂದ ಈ ಸಾರಿ ಆದರೂ ಪಾಪ ಉಂಟು ಮೊನ್ನೆ ಸುತ್ತ ಬಿಡೋರು ಇವರು. ಅಷ್ಟೊತ್ತಾಗ ಸಮರಾತ್ರಿನಾಗ ಮಳೆ ಬಂದಾಗ ಎದ್ದು ನಾವು ಓಡ್ ಬಂದು ದಿದಿ ದಿದಿ ಅಂತ ನಮ್ಮ ಅಕ್ಕ ಪಕ್ಕದ ಮನೆ, ನೀವು ಒಂದೇ ಗೋಡೆ ಪಕ್ಕದ ಮನೆ ಬಿದ್ದ ತಕ್ಷಣ ನಾನೇ ಓಡ್ ಬಂದು ಅವ್ರನ್ನ ಅವ್ರಿಗೆ ಹೇಳಿ ಧೈರ್ಯ ಹೇಳಿದ್ದೀನಿ. ಈಗ ಸರ್ಕಾರದಿಂದ ಏನು ಸವಲತ್ತು ಬರ್ತದೆ ಅದನ್ನು ಪಾಪ ಬಡವ್ರಿಗೆ ತಲುಪಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.
ಮಾತಾಡ್ಬೇಕು ಸರ್.
ನಿಂಗಮ್ಮ.
ಹೇಳಿ, ಯಾರಾಗಿದ್ರು ನಿಮ್ಗೆ?
ನನಗೆ ನನ್ನ ಮಗ, ನಾನು ಇಬ್ಬರಮಿ ಸ್ವಾಮಿ.
ಹಾಂ.
ಕೆಂಪಮ್ಮ ನಾನು ಅವ್ರವ್ರ ಎತ್ತಿದ ಕರ್ಕೊಂಡು ಅವ್ರು ಹೊಂಟೋಗಾರೆ.
ಹಾಂ.
ನಮ್ಗೆ ಸಿದ್ದರಾಮಯ್ಯ ದುಡ್ಡು ಬಂದರೆ ಅಕ್ಕು ಇಷ್ಟು ನಮ್ಮ ಹಾಗೆ ಕಾಲು ಕಳಿತೀವಿ ಸ್ವಾಮಿ.
ಹ್ಞೂ. ಹ್ಞೂ.
ಅದಕ್ಕೆ ಈಗ ಒಬ್ಬ ಸಾಯ್ತು ಕೂತಾನೆ.
ಹ್ಞೂ.
ಅದಕ್ಕೆ ಈಗ ನನಗೆ ಈಗ ಈ ಗೋಡನಿಗೆ ನಿಮ್ಮ ಹಾಕಿಸ್ಕೊಡ್ಬೇಕು ನನಗೆ. ಉದ್ದಕ್ಕೂ ಎಲ್ಲ ಉಂಟ್ಕೊಂಡು ಅದಕ್ಕೆ 8 ತಿಂಗಳಾಯ್ತು ಸ್ವಾಮಿ ಕೊಟ್ಟು ಅದಕ್ಕೆ.
ಎಲ್ಲ ಕೊಟ್ಟಿದ್ರಿ?
ಅದು ತಾಲೂಕು ಆಫೀಸ್ ಕೊಟ್ಟು ಮಿದ್ಗಿ.
ಹ್ಞೂ.
ಇದಕ್ಕೆ ಕೊಟ್ಟಿನಿ ಸ್ವಾಮಿ.
ತಾಲೂಕ್ ಪಂಚಾಯತ್ ಕೂಡ ತಗೊಂಬಿಡು, ಗ್ರಾಮ ಪಂಚಾಯತಿ ಕೂಡ.
ಗ್ರಾಮ ಪಂಚಾಯತ್ ತಕೊಂಡೋಗಿ ನನ್ನ ಮಗನು ನಾನು ಕೊಟ್ಟಿನಿ ಸ್ವಾಮಿ.
ಎಷ್ಟು ದಿನ ಆಯ್ತಿದ್ದು?
8 ತಿಂಗಳಾಗೋಯ್ತು ಸ್ವಾಮಿ.
ಹಾಂ.
8 ತಿಂಗಳಾಯ್ತು ಅದು ಬಿದ್ಕೊಂಡು ಎರಡು ಅಂಕಣ.
ಹ್ಞೂ.
ಇದು ನನ್ನ ಮೊನ್ನೆ ಮನೆ ದಿನ ಒಂದು ಇಂದು ನನಗೆ ತಗೊಂಡು ಸ್ವಾಮಿ.
ಪರಿಹಾರ ದಾನಗಳು ಬಂದಿಲ್ವಂತ.
ಈಗ ಪರಿಹಾರದ ಅನ್ಕೊಳ್ಳಿ, ಯಾವ್ದು ಬಂದಿಲ್ಲ ಪರಿಹಾರ ನಿಮ್ಗೆ?
ಈ ಹೊಲ ಯಾರೂ ಬಂದಿಲ್ಲ ಅಲ್ಲಿ.
ಹಾಂ.
ಯಾರು
ಯಾರು ಬಂದಿಲ್ಲ.
ಇದಿಷ್ಟೇ ಮನೆ ಇರೋದು ನಿಮ್ದು?
ಇದು ಇಷ್ಟೇ ನೀನು 3 ಜನ 4 ಭಾಗ ಹೇಳಿ ಇದು.
ಹಾಂ. ಯಾರು ಬಂದಿಲ್ಲ ಮನ್ಯಾಗ? ಯಾರು ಬಂದು ನೋಡಿಲ್ಲ ಆರೋಗ್ಯಗಳು?
ಯಾರು ಬಂದು ಅದೇ ಅವ್ರು ಬಂದು ಫೋಟೋ ಹೊಡ್ಕೊಳ್ಳೋದು ಅಷ್ಟೇ ಸ್ವಾಮಿ.
ಹಾಂ.
ಅವ್ರು ಬಂದು 8 ತಿಂಗಳಲ್ಲಿ ಫೋಟೋ ಹೊಡ್ಕೊಂಡು ಹೋದ್ರಿ.
ಹ್ಞೂ.
ಪುನಃ ಇನ್ಯಾನು ಬಂದಿಲ್ಲ, ಯಾರು ಬಂದಿಲ್ಲ.
ಹಾಂ. ಪರಿಹಾರದ ದುಡ್ಡು 1 ರೂಪಾಯಿ ಬಂದಿಲ್ಲ.
ಯಾರೂ ಬಂದಿಲ್ಲ ಅಲ್ಲಿ.
ಹಾಂ. ಮತ್ತೆ ಜೀವನ ಹೆಂಗೆ ಮಾಡ್ತಿದ್ದಾರೆ?
ಅದೇ ನಮ್ಗೆ ಸಿದ್ದರಾಮಯ್ಯನ ದುಡ್ಡು ಬರ್ತದೆ ಸ್ವಾಮಿ.
ಹಾಂ.
ಅಷ್ಟಕ್ಕೆ ಕೊಡ್ತಾರೆ.
ಹಾಂ.
ನಮ್ಮ ಮಕ್ಕ ನಮ್ಮ ಹೇಗೆ ಕಾಲ ಕಳಿತೀವಿ.
ಎಷ್ಟು ಇಟ್ಟಿದ್ದಾರೆ ಮನೇಲಿ?
ನಾವು 7 ಸೀಟಮ್ಮಿ ಅವರೆಲ್ಲ ಎಲ್ಲ ಹೊಂಟೋಗ್ರೆ.
ಹಾಂ.
ಗೋಡೆ ಉಂಟ್ಕತ್ಲೆ ಎಲ್ಲ ಹೊಂಟೋದು ಸ್ವಾಮಿ. 3 ಜನರ ಗಂಡು ಮಕ್ಕಳು ಸ್ವಾಮಿ.
ಹಾಂ. ಇದೊಂದೇ ಮನೇಲಿ ಎಲ್ಲ ಇರ್ತಿದ್ದು?
ಎಲ್ಲ ಎಲ್ಲ ಭಾಗ ಹಾಕಂತ ತಕ್ಕ ಎಲ್ಲಿ ಕೋನನ್ನ ಹಾಕನ್ಕ ಬಕ್ಕ ಅವನದೇ ಉಂಟ್ಕತ್ತ, ಅವನದು ಉಂಟ್ಕತ್ತದ ಸ್ವಾಮಿ, ಅದು ಉಂಟ್ಕತ್ತದೆ.
ಹಾಂ. ಹ್ಞೂ.
ನಾಲ್ಕು ಜನ ನಮ್ಗೆ ನಾಲ್ಕು ನಮಗೊಂದು ಅಂಗಡಿ ಬಿಡ್ತಾರೆ ಮಕ್ಳಿಗೆ.
ಹ್ಞೂ. ಈಗ ಪರಿಹಾರ ಕೊಡ್ತಿಲ್ವಲ್ಲ ಅವ್ರು, ಏನು ಮಾಡಿರಿ?
ಏನು ಮಾಡೋದು ಸ್ವಾಮಿ ಹಂಗಾರೆ?
ಹಾಂ.
ಕೊಡಲ್ಲ, ಪರಿಹಾರ ಕೊಡಲ್ಲ.
ಹಾಂ.
ಹ್ಞೂ.
ಪರಿಹಾರ ಕೊಡಿದ್ರೆ ಏನು ಮಾಡಿರಿ ಅಂತ?
ನಮ್ಮ ಏನು ಮಾಡಮ್ಮ ಸ್ವಾಮಿ, ಪರಿಹಾರ ಕೊಡಿದ್ರೆ ಇದು ಹೀಗೆ.
ಹಾಂ. ಹಾಂ.
ಹ್ಞೂ. ಅದಕ್ಕೆ ಇದೊಂದು ಗೋಡೆ ದಯವಿಟ್ಟು ನಮಗೆ ಇದೊಂದು ಗೋಡೆ ಹಾಕ್ಸ್ಕೊಡಿ.
ಹ್ಞೂ.
ನಮ್ಗೆ ಇನ್ಯಾನು ನಮ್ಗೆ ಕೊಡಬೇಡಿ ಅಷ್ಟಿತ್ತು ಈಗ.
ಹ್ಞೂ. ಹ್ಞೂ.
ಸ್ವಾಮಿ, ನಮಗೆ ಯಾರೂ ಪರಿಹಾರ ಕೊಟ್ಟಿಲ್ಲ. ನಾವು ಇನ್ನೊಂದು ಮಳೆಗಳು ಬಂದರೆ ಎಲ್ಲ ಎಗತ್ಕೊಂಡು ಎಲ್ಲ ಸಾಯ್ಬೇಕಾಯ್ತು ಮನೆ ಒಳಗೆ ಅಷ್ಟೇ ಸ್ವಾಮಿ. ನಾವು ಅಂಥ ಮಕ್ಕಳೆಲ್ಲ ಎಲ್ಲ ಅವ್ರವ್ರ ರೀತಿ ಕರ್ಕೊಂಡು ಹೊಂಟೋರು. ಒಬ್ಬ ಇಂದ ನಾಳೆ ಸಾಯ್ತಾನೆ ಸ್ವಾಮಿ, ಅವ್ನು ಕಟ್ಕೊಂಡು ನಾವು ಕೂತೀವಿ.
ನಿಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.